ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಸಿ ಬಟಾಣಿಯನ್ನು ಒಂದು ವರ್ಷದ ತನಕ ಹೇಗೆ ಇಟ್ಕೋಬೋದು ಅಂತ ನಾನಿವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ 1 ಲೀಟರಿನಷ್ಟು ನೀರನ್ನು ಕುದಿಯಲಿಕ್ಕಿಟ್ಟಿದ್ದೆ, ಅಂದರೆ ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ. 1 kgಯಷ್ಟು ನಾನು ಇಲ್ಲಿ ಹಸಿ ಬಟಾಣಿಯನ್ನು ತೊಗೊಂಡಿದ್ದೀನಿ. 2ರಿಂದ ಅಥವಾ 3 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು, ಅಂದರೆ ಅರ್ಧ ಕುಕ್ ಮಾಡಬೇಕು, ಅಂದರೆ 50% ಮಾತ್ರ ಹಸಿ ಬಟಾಣಿ ಬೆಂದಿರಬೇಕು. ಮಿನಿಮಮ್ ಅಂದರೆ 2 ನಿಮಿಷ, ಮ್ಯಾಕ್ಸಿಮಮ್ ಅಂದರೆ 3 ನಿಮಿಷ ಅಷ್ಟೇ ನಾವು ಇಲ್ಲಿ ಬಾಯ್ಲ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಎಳೆ ಬಟಾಣಿ ಹೇಗೆ ಮೇಲೆ ತೇಲ್ತಾ ಇದೆ ಅಂತ. ಅದನ್ನು ನಾವು ಇವಾಗಲೇ ತಗೊಂಡು ಇವಾಗ ಜಸ್ಟ್ ಏನಾದರೂ ರೆಸಿಪಿ ಮಾಡುವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಗಟ್ಟಿ ಬಟಾಣಿ ತಳದಲ್ಲಿರುತ್ತೆ, ನೋಡ್ತಾ ಇರ್ಬೋದು. ಅದು ಸಹ ಬೆಂದ ಮೇಲೆ ಮೇಲೆ ತೇಲ್ತವಲ್ಲ, ಆವಾಗಲೇ ಆಗಿದೆ, ಕುಕ್ ಆಗಿದೆ ಅಂತ ಅರ್ಥ. ಇದೇ ರೀತಿ ನೀವು ಸ್ವೀಟ್ ಕಾರ್ನನ್ನು ಸಹ ನಾವು ಮಾಡ್ಕೊಳ್ಬೋದು. ಸ್ವೀಟ್ ಕಾರ್ನನ್ನು ಈ ಸೀಸನ್ನಲ್ಲಿ ಸಿಕ್ಕಾಗ ನಾವು ಈ ರೀತಿ ಮಾಡಿಕೊಂಡು ಅನ್ ಸೀಸನ್ನಲ್ಲಿ ನಾವು ಬೇಕಾದಂಥ ರೆಸಿಪಿಯನ್ನು ನಾವು ಮಾಡ್ಕೊಳ್ಬೋದು. ಹಾಗೆಯೇ ನಾವು ಬೀನ್ಸನ್ನು ಸಹ ಅದನ್ನು ಸಹ ನಾವು ಈ ರೀತಿಯೇ ಮಾಡ್ಕೋಬೇಕಾಗುತ್ತೆ. ಅದು ಒಂದು 5 ನಿಮಿಷಗಳ ಕಾಲ ಅದನ್ನು ಸಹ ಬೇಯಿಸ್ಕೊಂಡು ನಾವು ಈ ರೀತಿ ಈ ಫ್ರೋಝನ್ ಪೀಸ್ ಹೆಂಗೆ ಮಾಡ್ಕೊಳ್ತೀವೋ ಅದನ್ನು ಸಹ ಮಾಡ್ಕೊಳ್ಬೋದು. ನಾನು ಇನ್ನೊಂದು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ತಣ್ಣೀರು ತೊಗೊಂಡಿದ್ದೀನಿ, ಅದು 1 ಲೀಟರ್ನಷ್ಟು ಇದೆ. ಹಾಗೆಯೇ ಅದಕ್ಕೆ ಒಂದು 15 ಕ್ಯೂಬ್ನಷ್ಟು ಐಸನ್ನು ಹಾಕಿದ್ದೀನಿ. ಇದನ್ನು ಅದರಲ್ಲಿ ನಾವು ಈ ಏನು ಬೇಯಿಸ್ಕೊಂಡಿರುವಂಥ ಬಟಾಣಿಯನ್ನು ಅದರಲ್ಲಿ ಹಾಕಿದರೆ ಕೂಲಾಗುತ್ತೆ ಅಂತೇಳಿ ನೋಡ್ತಾ ಇರ್ಬೋದು. ಈ ಒಂದೊಂದೇ ಮೇಲ್ ಬಾಯ್ಲ್ ಆದಂಗೆ ಅವು ಮೇಲ್ ಬರ್ತಾ ಇದ್ದಾವೆ. ಫುಲ್ ಅದು ಅಷ್ಟು ಬೆಂದ ಮೇಲೆ ಮೇಲ್ ಬರ್ತಾವಲ್ಲ, ಆವಾಗ ನಾವು ಅದನ್ನು ನೀರಿನಿಂದ ಬೇರ್ಪಡಿಸ್ಕೊಳ್ಬೇಕು ಬಟಾಣಿಯನ್ನು. ನೋಡ್ತಾ ಇರ್ಬೋದು ಎಷ್ಟೊಂದು ಮೇಲ್ ಬಂದು ತೇಲ್ತಾ ಇದ್ದಾವೆ ನೋಡ್ಬೋದು. ನಾ ಆ ಬಟಾಣಿಯನ್ನು ಇಲ್ಲಿ ತಣ್ಣೀರು ಮತ್ತು ಐಸ್ ಕ್ಯೂಬ್ ಹಾಕಿದ್ದೀನಲ್ಲ, ಇದರೊಳಗೆ ಹಾಕ್ಕೊಳ್ತೀನಿ. ನೋಡಿ, ಕಲರ್ ಸ್ವಲ್ಪನೂ ಚೇಂಜ್ ಆಗಿಲ್ಲ, ಚೆನ್ನಾಗಿದೆ ಕಲರ್, ಗ್ರೀನ್ ಕಲರ್ ಹಾಗೇನೇ ಇದೆ. ಇದು ಈ ಸೀಸನ್ ಅಲ್ವಾ, ನೀವು ಎಷ್ಟು ಬೇಕಾಗುತ್ತೋ ನಿಮಗೆ ಅಷ್ಟನ್ನು ತೊಗೊಂಡು ಬಂದು ಈ ರೀತಿ ಮಾಡಿಕೊಂಡು ಅನ್ ಸೀಸನ್ನಲ್ಲಿ ನಾವು ಬೇಕಾದಂಥ ರೆಸಿಪಿಯನ್ನು ಮಾಡ್ಕೋಬೋದು. ನಾನು ಇದನ್ನು ರೆಸಿಪಿಯನ್ನು ಮಾಡುವಾಗ ಈ ಫ್ರೋಝನ್ ಪೀಸ್ ಬಟಾಣಿಯನ್ನು ನಾನು ಯಾವ ರೀತಿ ರೆಸಿಪಿಗೆ ಯೂಸ್ ಮಾಡ್ಕೊಳ್ತೀನಿ ಅಂತ ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತ ನಿಮ್ಮ ಜೊತೆ ಆ ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ.
ನೋಡ್ತಾ ಇದ್ದೀರಲ್ವ, ಹೀಗೇನೆ ನಾವು ಸ್ವಲ್ಪನೂ ನೀರಿಲ್ಲದೆ ಅದನ್ನು ತಗೊಂಡು ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೂ ನೀರಿಲ್ಲ. ಈ ತಣ್ಣೀರಿಗೆ ಹಾಕಿದ ತಕ್ಷಣ ಬೆಂದಿರುವ ಬಟಾಣಿ ಎಷ್ಟು ಕೂಲಾಗುತ್ತೆ ಗೊತ್ತಾ? ನಾನು ಇಲ್ಲಿ ಒಂದು ಡ್ರೈ ಕ್ಲಾತ್ ಅಂದರೆ ಒಂದು ಒಣ ಬಟ್ಟೆ ಮೇಲೆ ನಾನಿಲ್ಲಿ ತೆಳುವಾಗಿ ಹರಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ತೇವಾಂಶ ಇರಬಾರ್ದು. ಈ ಟೈಮ್ ಎಲ್ಲ ಸರಿಯಾಗಿ ಡ್ರೈ ಆದಮೇಲೆ, ಅಂದರೆ ಇದು ನೆರಳಲ್ಲೇ ಒಣಗಿಸೋದು, ಎಲ್ಲ ಡ್ರೈ ಆದಮೇಲೆ ಒಂದು ಹೇರ್ ಟೈಟ್ ಕಂಟೈನರ್ ಅಥವಾ ಜಿಪ್ಲಾಕ್ ಕವರ್ ಅಥವಾ ಗ್ರೋಸರಿ ತರ್ತೀವಲ್ಲ, ಅದರಲ್ಲಾದರೂ ನಾವು ಇದನ್ನು ಹಾಕಿಟ್ಟು ಮೇಲೆ ಫ್ರಿಜ್ಜಲ್ಲಿ ಮೇಲೆ ಫ್ರೀಝರಲ್ಲಿ ಇಡೋದ್ರಿಂದ ಒಂದು ವರ್ಷದ ತನಕ ಕೆಡದೆ ಹಾಗೆ ಇರುತ್ತೆ. ನಮಗೆ ಬೇಕಾದ ಟೈಮಲ್ಲಿ ನಮಗೆ ರೆಸಿಪಿಗೆ ಯೂಸ್ ಮಾಡ್ಕೋಬೋದು. ಇನ್ನೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ. ಹಸಿಮೆಣಸಿನ್ಕಾಯಿ ಏನಾದರೂ ನಿಮಗೆ ಮನೆಯಲ್ಲಿ ಜಾಸ್ತಿ ಇದ್ದರೆ 1 kg ಹಿಂಗೆ, ಅಥವಾ ನಿಮಗೆ ಊರಲ್ಲಿ ಯಾರಾದರೂ ಹಳ್ಳಿಯಿಂದ ಕಳಿಸಿರೋರು ಇದ್ದರೆ ನಿಮ್ಗೆ ಜಾಸ್ತಿ ಆಗಿರುತ್ತಲ್ವ, ಹಾಗೆಯೇ ಫ್ರಿಜ್ಜಲ್ಲಿ ಕೊಳೆತೋಗ್ಬೋದು ಅನಿಸಿದರೆ ಅದನ್ನು ನೀವು ತಿಂಡಿಗೆ ಯಾವ ರೀತಿ ಹೆಚ್ಚುತ್ತೀವೋ ಉದ್ದಕ್ಕೆ ಆ ರೀತಿ ನೀವು ಕಟ್ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ, ನೀವು ಒಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ ಮೇಲೆ ನೀವು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಹೊರ್ಗಡೆನೆ ಫ್ರಿಜ್ಜಲ್ಲೆಲ್ಲ ಹೊರ್ಗಡೆನೇ ಇಟ್ಕೊಳ್ಬೋದು.
ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಇವೆಲ್ಲ ಒಣಗಿದಾವೆ, ಅಂದರೆ ಡ್ರೈ ಆಗಿದ್ದಾವೆ ಎಲ್ಲ. ಈ ಥರ ತಣ್ಣೀರಲ್ಲಿ ಹಾಕಿಟ್ಕೊಬೋದು. ಇದನ್ನು ಈ ಥರ ಜಿಪ್ಲಾಕ್ ಕವರಲ್ಲಿ ಈ ಥರ ಕವರ್ಗಾದರೂ ಹಾಕಿಟ್ಕೊಳ್ಬೋದು.
ಅದು ಸಹ ನೀವು ತಿಂಡಿಗೆ ಹಾಕಿದಾಗ ಅದೇ ಗ್ರೀನ್ ಕಲರ್ ಇರುತ್ತೆ, ಹಸಿಮೆಣ್ಸಿನ್ಕಾಯಿ ಏನು ಹಾಕಿರ್ತೋ ಅದೇ ಕಲರ್ ಇರುತ್ತೆ. ನೀವು ಆ ಥರನೂ ಟ್ರೈ ಮಾಡ್ಬೋದು. ಅದೇ ರೀತಿ ಸ್ವೀಟ್ ಕಾರ್ನ್ ಮಾಡ್ಬೋದು, ಬೀನ್ಸ್ ಮಾಡ್ಬೋದು. ನಾನಿಲ್ಲಿ ಗ್ರೋಸರಿ ತಂದಿರುವ ಇದಕ್ಕೆ ನಾನು ಆ ಕವರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಈಗ ಯೂಸ್ ಮಾಡ್ತೀನಲ್ವ, ನಾನು ಇನ್ನೊಂದಿಷ್ಟು ಮಾಡಿಕೊಂಡಾಗ ನಾನು ಜಿಪ್ಲಾಕ್ ಕವರ್ಗೆ ಹಾಕಿಟ್ಕೊಳ್ತೀನಿ. ಈ ರೀತಿ ನೀವು ಏರೆಲ್ಲ ಹೋಗ್ಬೇಕು, ಆ ಥರ ಏರೆಲ್ಲ ತೆಗೆದು ಹೋದ್ಮೇಲೆ ನಾವು ಆ ರೀತಿ ಮಾಡಿಕೊಂಡು ಮೇಲೆ ಫ್ರೀಝರಲ್ಲಿ ಇಟ್ಕೊಂಡೆ ಒಂದು ವರ್ಷದ ತನಕ ಹಾಗೆ ಇರುತ್ತೆ, ಎಲ್ಲಿ ಕೆಡದೆ ಹಾಗೆ ಇರುತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.